ಅವ್ರಿಗೆ ಗೊತ್ತೈತಿ ನಾದದು ಯಾರನ್ನ ಯಾವಾಗ ಹೆಂಗ ಐತ್ರಿ. ನಾ ಎಲ್ಲೇ ಕಾರ್ಯಕ್ರಮಕ್ಕೆ ಹೋಗಿರ್ತೀನಿ ಹಳ್ಳ್ಯಾಗ, ಬಟ್ ತುಂಬ ಉಣಿಸ್ತಾರ. ಇಂಥ ರೊಟ್ಟಿ ಮಾಡಿರ್ತಾರೆ ನೋಡ್ರಿ ತಾಯಂದ್ರಪ್ಪ, ಇಂಥ ರೊಟ್ಟಿ. ಹಾಂ, ರೊಟ್ಟಿ ಮಾಡೋರಿಗೆ ಗೊತ್ತಿತ್ತಿಲ್ಲ. ಮತ್ತೆ ದೊಡ್ಡವ್ರು ಕೇಳಕ್ಕಿಲ್ಲ, ಹುಡುಗರಿಗೆ ಕಲಿಬೇಕೆಲ್ಲ ಅವನು. ಯಾಕೆ ಕಲಿಬೇಕು ಕೇಳ್ರಿ. ಕೊರೋನಾದಾಗ ಬೆಂಗಳೂರಾಗಿದ್ದು ನಮ್ಮ ಉತ್ತರ ಕರ್ನಾಟಕದ ಮಂದಿ ಎಲ್ಲ, ಹೆಣ್ಮಕ್ಳೆಲ್ಲ ತಾವ ರೊಟ್ಟಿ ಮಾಡಿ ಅಪಾರ್ಟ್ಮೆಂಟ್ನಾಗ ಊಟ ಮಾಡಿದ್ರು ಅವರು. ಯಾಕೆ? ಆ ಕಲೆ ಕಲಿಸೋದು ಬೇಕಾಗಿಲ್ಲ. ಈ ಟ್ಯೂಷನ್ಗೆ ಹೋಗ್ಯಾರನ್ರಿ ಯಾರ ನಮ್ಮ ತಾಯಂದ್ರು ರೊಟ್ಟಿ ಮಾಡಕ್ಕೆ? ಟ್ಯೂಷನ್ಗೆ ಹೋಗ್ಯಾರ? ಸಾಲ್ಯಾಗ ಕಲಿಸ್ತಾರನ್ರಿ? ತಾಯಿಯಿಂದ ತಾಯಿಗೆ, ತಾಯಿಯಿಂದ ಈ ಮಗಳಿಗೆ, ಈ ತಾಯಿಯಿಂದ ಈ ಮಗಳಿಗೆ ಬಳವಳಿಯಾಗಿ ಬಂದಿರತಕ್ಕಂಥದ್ದು ಕಲಾ ಅದು, ರೊಟ್ಟಿ ಮಾಡೋ ಕಲಾ. ಹೆಣ್ಮಕ್ಳು ಏನು ಕಲಿಬೇಕಾಗಿಲ್ಲ, ಬರೀ ಅಡುಗೆ ಮನ್ಯಾಗ ಬರೀ ಕೂತ್ ನೋಡ್ರಿ ಸಾಕು, ಕಲ್ತು ಬಿಡ್ತಾರೆ. ಆ ಕಲಾ ಅವ್ರಿಗೆ ಇತ್ತು. ಅದಕ್ಕೆ ಕಲಿಬೇಕ್ರಿ ಬಾ ರೊಟ್ಟಿ ಮಾಡೋದು. ಅದಕ್ಕೆ ಹೇಳಿದರು, ಉತ್ತರ ಕರ್ನಾಟಕದ ಮೇನ್ ಖಾದ್ಯ ರೊಟ್ಟಿ, ದಕ್ಷಿಣ ಕರ್ನಾಟಕದ ಮೇನ್ ಖಾದ್ಯ ರಾಗಿ ಮುದ್ದೆ. ರೊಟ್ಟಿ ಹೆಂಗೆ ಮಾಡ್ತಾರೆ? ಜೋಳ ತೊಗೊಂಬಂದ್ರಿ, ಸುಮ್ಮನೆ ಹೇಳ್ಬಿಡ್ತೀನಿ, 2 ನಿಮಿಷ ಬಂದೈತಿ. ಜೋಳ ತೊಗೊಂಬಂದ್ರಿ, ಇವ್ರು ಅನಾರಷ್ಟಾಗ ಆಗ್ತಾರೆ ನೋಡಿ, ಖುಷಿ ಆಗ್ತದೆ ನಮಗೂ. ಇರ್ಲಿ, ಅದನ್ನೆಲ್ಲ ಎಂಜಾಯ್ ಮಾಡಬೇಕು. ಕರೆಕ್ಟ್ ಇದ್ದದು. ಜೋಳ ತೊಗೊಂಬಂದ್ರಿ, ತೊಗೊಂಬಂದು ಏನು ಮಾಡಿದ್ರಿ? ಏನು ಮಾಡ್ತಾರೆ? ರೊಟ್ಟಿ ಮಾಡ್ತಾರೆ ಡೈರೆಕ್ಟ್? ಮತ್ತೆ ಏನು ಮಾಡ್ತಾರೆ? ಹಸನ ಮಾಡ್ತಾರೆ. ಎದ್ರಾಗ? ರೈಟ್, ಮರದಾಗ ನೋಡಿ. ಮರದಾಗ ತಾಯಿ ನಮಗೆ ಮೌಲ್ಯ ಹೇಳ್ತಾಳ, ಕೇಳು ವ್ಯವಧಾನ ಬೇಕು ನಮಗ, ಶಾಣೆತನ ಬೇಕು. ಹೆಂಗ ಮರ ನೋಡ್ರಿ, ಹೆಂಗ್ ಕೇರ್ತಿರ್ತಾಳವ? ಹೌದಾ? ಮರ ಕೇರ್ತಿರ್ತಾಳ ಅವ್ವ. ಮರಕ್ಕೊಂದು ಗುಣ ಐತ್ ನೋಡ್ರಿ, ಕಡ್ಡಿ ಕಸರ ಹೊರಗೆ ಹೋಗಿತೈತಿ, ಚಲೋ ಚಲೋ ಒಳಗೆ ಇಟ್ಕೋತೈತಿ. ಹೌದಿಲ್ಲ? ಕಡ್ಡಿ ಕಸರ ಹೊರಗೆ ಹೋಗಿತೈತಿ, ಚಲೋ ಚಲೋ ಒಳಗೆ ಇಟ್ಕೋತೈತಿ. ಅಲ್ಲಿ ಅವ್ವ ಒಂದು ಮೌಲ್ಯ ಹೇಳ್ಯಾಳ ಏನ, ಅದಕ್ಕ ಮರಕ್ಕೆ ಶಬಾಷ್ಗಿರಿ ಕೊಡ್ತಾಳೆ. ಯವ್ವ, ನೀ ಎಷ್ಟು ಸೆಣಕಿದೆಯಾ, ನೀ ಎಷ್ಟು ಸೆಣಕಿದೆಯಾ, ನೀ ಎಷ್ಟು ಸೆಣಕಿದೆಯಾ? ಮರಕ್ಕ ತಾಯಿ ಜುಬ್ಬ ಚಪ್ಪರಿಸ್ತಾಳೆ. ಶರಣ ಗೊತ್ತ. ಆಮೇಲೆ ಏನು ಮಾಡ್ರು? ಬೀಸ್ಕೊಂಡು ಬಂದ್ರು. ಮೊದಲು ಮನ್ಯಾಗ ಬೀಸಿದ್ರು ಅದು ಹೋಗ್ಬಿಟ್ಟವ, ಗಿರಿಗೆ ಬರೋನು ಬೇಡ ಬೇಡ. ಬೀಸ್ಕೊಂಡು ಬಂದ್ರು. ಬೀಸ್ಕೊಂಡು ಬಂದು ರೊಟ್ಟಿ ಮಾಡ್ತಾರನ್ರಿ? ಇಲ್ಲ. ಅವಾಗ ಮತ್ತೆ ಚಾಣಿಸ್ಬೇಕ್ರಿ ಚಾಣಿಗ್ಯಾಗ. ಅಲ್ಲಿ ಒಂದು ತಾಯಿ ಮೌಲ್ಯ ಹೇಳ್ತಾಳ. ಚಾಣಿಗೆ ನೋಡ್ರಿ, ಚಲೋ ಚಲೋ ಹಿಟ್ಟು ತಳಗ್ ಬರ್ತೈತಿ, ತೌಡ್ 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 ತನ್ನ ಹೊಟ್ಟೆಗೆ ಇಟ್ಕೊತೈತಿ ಮ್ಯಾಲ ಅದು. ಅದಕ್ಕೆ ತಾಯಿ ಗೊತ್ತೈತಿ ಚಾಣಿಗೆ ಏನು ಮಾಡ್ಬೇಕು ನೋಡು. ಕಪಾಳ ಕಪಾಳ ಬಿಡ್ತಾಳ. ಏ, ಎಟ್ರ ಕೆಟ್ಟಿದ್ಯಾ ನೀ? ನೀ ಎಟ್ರ ಕೆಟ್ಟಿದ್ಯಾ? ಅದಕ್ಕೆ ಸವಾಸ್ಗಿರಿ ಕೊಟ್ಲು. ಮತ್ತೆ ಇದು ಕಪಾಳ ಕಪಾಳ ಬೆಳೆ ಹಿಟ್ಟು ಬತ್ರಿ. ಜಿಗಿಟಿಗೆ ನೀರು ಇಟ್ಕೊಂಡು ಜಿಗಟಿಗೆ ನೀರು ಇಟ್ಕೊಂಡು ಎಷ್ಟು ಬೇಕು ಅಷ್ಟು ಇಟ್ಕೊಂಡು ನಾದ್ಬೇಕ್ರಲ್ಲ, ಗೊತ್ತಿರ್ಲಿ ನಿಮಗೆ. ನಾದಾವ್ರ ಕೈಯಾಗ ಐತ್ರಿ ಹದ. ರೊಟ್ಟಿ ಹೆಂಗೆ ಅಕ್ಕಾವ ಅಂದ್ರೆ ಹದ. ಹದ ಮೀನ್ಸ್ ಅನುಭವ. ಅನುಭವವೇ ಶಿಕ್ಷಣ. ಶಿಕ್ಷಣ ಇಲಾಖೆ ಏನು ಹೇಳ್ತದ? ಅಕ್ಷರ ಕಲ್ತ್ರ ಅಷ್ಟೇ ಅಲ್ಲ, ಅನುಭವ ಅನ್ನೋದು ಒಂದು ದೊಡ್ಡ ಶಿಕ್ಷಣ ಅದ. ತಾಯಿಗೆ ಅನುಭವ ಅದ, ಚಲೋ ತಂಗಿ ನಾದ್ತಾಳಕಿ ನೋಡ್ರಿ ಬೇಕಾರ. ತಾಯಿ ನಾದಾಕತ್ತಂದ್ರ ಅಗ್ದಿ ಏಕ್ ನಂಬರ್. ಹೆಣ್ಮಕ್ಳ ನಾಯ್ತಂಗೆ ಯಾರು ನಾದಂಗಿಲ್ಲ, ಅಷ್ಟು ಚಂದ ನಾದ್ತಾರೆ ಅವ್ರು. ಅವ್ರಿಗೆ ಗೊತ್ತೈತಿ ನಾದೋದು ಯಾರನ್ನ ಯಾವಾಗ ಹೆಂಗ. ಎತ್ತಿಗೆ ಬಂತು ನೋಡ್ರಿ, ಇದು ಏನೈತಿ ಇದ್ರಾಗ? ಶಬ್ದವನ್ನು ಹಿಂದೆ ಮುಂದೆ ಹೇಳ್ರಿ ಅಷ್ಟಿಗೆ ಬರ್ತದೆ ನೋಡ್ರಿ. ಅವ್ವ ನಾಯ್ತು ನಾದಿ ಪಟ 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 ಬಡದು ತಗೊಂಡು ಹಂಚಿನ ಮೇಲೆ ಹಾಕಿರಂದ್ರ ತಾಯಿ ಸಂಸ್ಕಾರ ಕೊಟ್ಟಾಳ ರೊಟ್ಟಿಗೆ. ತಾಯಿಯ ಕರಳ್, ತಾಯಿಯ ಕೊರಳ್, ತಾಯಿಯ ಬೆರಳ್, ಇವು ಮೂರು ಸೇರ್ಯಾವ್ರಿ ಅವ್ವ. ಕರಳ ನನ್ನ ಮಗ ಉಣ್ಲಿ, ಮನ್ಯಾಗ ಗಂಡ ಉಣ್ಲಿ, ಮಾವ ಉಣ್ಲಿ, ಅತ್ತಿ ಉಣ್ಲಿ, ಎಲ್ಲಾರು ಒಂದು ಆರೋಗ್ಯವಂತ ಆಗ್ಲಿ ಅಂತೇಳಿ ತಾಯಿಯ ಮನಸ್ಸೈತಲ್ಲ, ಆ ಕರಳು ಕೊರಳಿಗೆ ಬರ್ತದ, ಕೊರಳು ಉಸುರು ಹಾಕಾಕತ್ತದ, ಆ ಉಸುರ ಬೆರಳಿಗೆ ಬಂದು ಬೆರಳು ಏನು ಬಡಿತದಲ್ಲ ರೊಟ್ಟಿ, ಆ ಗುಣ ಅದ್ರೊಳಗೆ ಬರ್ತದ. ಅಂದಲೇ ತಾಯಿ ಕೈಯಾಗ ರೊಟ್ಟಿ ಉಂಡವ್ರು ಯಾಕೆ ಆರೋಗ್ಯ ಬರ್ತಾರಂದ್ರೆ ಇದ ಕಾರಣ ನೋಡಿ. ತಾಯಿಯ ಕರಳ್, ತಾಯಿಯ ಕೊರಳ್, ತಾಯಿಯ ಬೆರಳು, ಇವು ಮೂರು ಸಂಸ್ಕಾರ ಕೊಟ್ಟು ಬಡ್ದಾಗ ರೊಟ್ಟಿ ಹಂಚಿನ ಮೇಲೆ ಹಾಕಿ ತಿಳ್ರಿ, ಹೊಟ್ಟೆ ಉಬ್ತತ್ರಿ ರೊಟ್ಟಿದು. ರೊಟ್ಟಿ ಹೊಟ್ಟೆ ಉಬ್ತರ ತಿಳ್ಕೊಂಡ್ಬಿಡ್ಬೇಕ್ರಿ ಅಲ್ಲಿ. ಇದು ಅಗ್ದಿ ಉಣ್ಣಾಕ ಏಕ್ ನಂಬರ್ ರೊಟ್ಟಿ, ಆರೋಗ್ಯಕರ ರೊಟ್ಟಿ, ಸಂಸ್ಕಾರ ಸಿಕ್ಕಿದ ರೊಟ್ಟಿ ಅಂತೇಳಿ. ರೊಟ್ಟಿ ಹೊಟ್ಟೆ ಉಬ್ಲಿಲ್ಲ ಅಂದ್ರೆ ತಿಳ್ಕೊಂಡ್ಬಿಡ್ರಿ, ತಿಂದವ್ರ ಹೊಟ್ಟೆ ಉಬ್ತಾವ. ಮತ್ತೆ ಕವಿ ಅದಕ್ಕೆ ಬರ್ದಿಲ್ಲೇನ್ರಿ? ಬರ್ದಾನ ಕವಿ. ಏನ್ ಬರ್ದಾನ? ಆ ಕಡೆ ರಾಗಿ ಮುದ್ದಿ, ಈ ಕಡೆ ರೊಟ್ಟಿ. ನಮ್ಮ ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದಿ ಗುಂಡು, ನಮ್ಮ ಅಜ್ಜ ತಿಂದ ಆಗಿದ್ದ ಬಹದ್ದೂರ್ ಗಂಡು. ಅಜ್ಜಿ ಮಾಡುತ್ತಿದ್ದಳು ರಾಗಿ ಮುದ್ದಿ ಗುಂಡು, ನಮ್ಮ ಅಜ್ಜ ತಿಂದ ಆಗಿದ್ದ ಬಹದ್ದೂರ್ ಗಂಡು. ನಮ್ಮವ್ವ ಮಾಡುತ್ತಿದ್ದಳು ಸಜ್ಜಿ ರೊಟ್ಟಿ, ಬಿಳಿಜಾಳ ರೊಟ್ಟಿ, ಗೊಂಜಾಳ ರೊಟ್ಟಿ. ನಮ್ಮಪ್ಪ ತಿಂದ ಆಗಿದ್ದ ಜಗಜ್ಜಟ್ಟಿ ಮತ್ತು ಮ್ಯಾಲ ಗಟ್ಟಿ ಮುಟ್ಟಿ. ನೋಡ್ರಿ, ಇಬ್ರು ಹೇಳ್ರಿ. ಈಗಿನವ್ರದ್ದು ಹೇಳ್ಯಾರು. ಈಗಿನವರು ಮಾಡುತ್ತಾರೆ ಇಡ್ಲಿ ವಡ, ತಿಂದ ಆಗ್ಯಾವ ಪ್ಲಾಸ್ಟಿಕ್ ವಡ. ನೋಡ್ರಿ ಬೇಕಾರೆ. ಅಲ್ಲ, ಅದನ್ನ ತಿನ್ಬಾರದಲ್ಲ, ತಗೋಬೇಕು ಯಾವಾಗ ಒಮ್ಮೆ ಅಷ್ಟೇ, ಚೇಂಜ್ ಇರಲಿ. ಬರೀ ಅದನ್ನ ಬಿಟ್ಟು ಅದನ್ನ ಮಾಡಿದ್ವಿ ಅಂದ್ರೆ ಆರೋಗ್ಯ ಹೋಗ್ತದೆ. ಈ ಆರೋಗ್ಯಗಳು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಖಾದ್ಯಗಳ ಮೇಲೆ ಎಲ್ಲ ಹೇಳ್ಯಾರ. ಇನ್ನು ಮುಂದಿನ ವಿಷಯವನ್ನ.